ಸರ್, ಅಂಥದ್ದು ಏನು ಮಾಡಿ ಅವ್ರು ಮಾಡಿರೋದು ಯಾವುದೂ ಇಲ್ಲ ಸರ್. ಅವ್ರು ಮಾಡಿರುವಂಥ ಸಾಕ್ಷಿಗಳಿಲ್ಲ. ಇವತ್ತೇನಂದರೆ ಮೀಡಿಯಾ ಮೂಲಕ ಅವರು ಬರೀ ಮೀಡಿಯಾ ಮೂಲಕ ಪ್ರಚಾರ ಪಡ್ಕತ್ತಿದ್ದಾರೆ ಹೊರತು ನಾವು ಅದನ್ನು ಮಾಡಿದ್ವು ಇದನ್ನು ಮಾಡಿದ್ವು ಅವ್ರು ಮಾಡೋದಿಲ್ಲ ಸರ್. ಏನಿದ್ರು ಕೋಮು ಸೌಹಾರ್ದತೆ ಕದಡುವಂಥದ್ದು. ಅವ್ರು ಯಾವ್ದೋ ಮಠ ಮಂದಿರಗಳನ್ನ ಕಟ್ಟಿದೆ ಅಂದ್ರೆ ಮಂದಿರ ಸರ್, ರಾಮ ಮಂದಿರ ಅಂತ ಹೇಳ್ತಾರೆ. ರಾಮ ಮಂದಿರ ಇವತ್ತು ಕಟ್ಟಿರ್ಬೋದು ಸರ್, ನಮ್ಮ ಮುತ್ತಾತರ ಕಾಲದಿಂದ ಆಗ್ಲೇ ಹಳ್ಳಹಳ್ಳಿಗೂ ರಾಮ ಮಂದಿರ ಕಟ್ಕೊಂಡಿದೀವಿ ನಾವು. ಸಾಕ್ಷಿ ಬೇಕು ಅಂದ್ರೆ ನಡೀರಿ. ಆ ಮುತ್ತಾತರ ಕಾಲದಿಂದ ರಾಮ ಮಂದಿರ ಇದ್ದದ್ದು ಇವತ್ತು ಹೊಸ್ದಾಗಿ ಹೊಸಿ ಚೆನ್ನಾಗಿ ಕಟ್ಟಿರ್ಬೋದು, ಅದಕ್ಕೆ ಸಂತೋಷ ಇದೆ. ರಾಮನ ಯಾವತ್ತು ವಿರೋಧ ಮಾಡಿದವ್ರು ಯಾರೂ ಇಲ್ಲ ಸರ್. ಇವರು ರಾಮನ ಹೆಸರು ಹೇಳ್ಕೊಂಡು ಆ ದೇವ್ರ ಹೆಸರು ಹೇಳ್ಕೊಂಡು ಮತ ಕೇಳೋದ್ರಲ್ಲಿ ತಪ್ಪಿದೆ. ರಾಮನ ಹೆಸರಿಂದ ಮತ ಕೇಳೋ ಅವಶ್ಯಕತೆ ಇಲ್ಲ. ನಮಗೆ ರಾಮನ್ ಕಂಡ್ರೆ ಅತ್ಯಂತ ಪ್ರೀತಿ. ಅವ್ರಿಗಿಂತಲೂ ಕಾಳಜಿ ಇರೋರು ಆಗಿರೋದ್ರಿಂದಲೇ ಆ ಅವ್ರು ಬರೋಕು, ಅವರು ದೇಶ ಆಳ್ವಿಕೆ ಮಾಡೋಕೆ ಬರೋಕು ಮೊದಲಿಂದ ರಾಮ ಮಂದಿರ ಇದೆ. ಈ ಹೊಸ್ದಾಗಿ ಏನಿಲ್ಲ, ಹೊಸ್ದಾಗಿ ಕಟ್ಟಿರ್ಬೋದು, ಸಂತೋಷ ಆ ಜಾಗದಲ್ಲಿ ಕಟ್ಟಿದ್ದಾರೆ, ಅದಕ್ಕೆ ನಾವು ಸ್ವಾಗತಾರ್ಹ.
ಸರ್, ನನ್ನ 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 ಪ್ರಶ್ನೆ ನನ್ನ ನನ್ನ ಪ್ರಶ್ನೆ ಕಾಂಗ್ರೆಸ್ನವರು ಅಷ್ಟು ಕೋಟ್ ಕೊಡಿ ಅಂತ ಕೇಳ್ತಾರೆ, ಅದೇ ಬಿ ಜೆ ಪಿಯವರು ಇಲ್ಲಿವರೆಗೂ ಕಮಲ ಕೋಟ್ ಕೊಡಿ ಅಂತ ಕೇಳಲ್ಲ. ಮೋದಿ ಒಬ್ಬ ಹೆಸರು ಹೇಳ್ತಾರೆ.
ಮೋದಿ.
ಕಾರಣ ಏನು? ಮೋದಿ ಇಲ್ಲ ಅಂದ್ರೆ ಬಿ ಜೆ ಪಿ ಇಲ್ಲ ಅಂತಲ?
ವಿಶ್ವಗುರು ಅಂತ ಸರ್.
ಅದು ವಿಶ್ವಗುರು ಅನ್ನೋದು ಯಾವ ಲೆಕ್ಕದಲ್ಲಿ ವಿಶ್ವಗುರು ಅಂತೀರಿ ನೀವು?
ಅದೇ ಹೊರಗಡೆ ಯುದ್ಧ ಎಲ್ಲ ನಿಲ್ಲಿಸ್ತಾರೆ.
ಸರ್, ಈಗ ಯುದ್ಧದಲ್ಲಿ ಇರ್ಬೋದು, ದೇಶದ ಭದ್ರತೆ ಇರ್ಬೋದು, ರೈತರ ಕಾಳಜಿ ಬೇಕಲ್ಲ ಸರ್. ಇಲ್ಲಿ ರೈತರ ಕಾಳಜಿ ನೋಡಿ ಹೆಂಗಿದೆ ಪರಿಸ್ಥಿತಿ ನೋಡಿ, ಕಾಲುವೆಯಲ್ಲಿ ನೀರಿಲ್ಲ, ಎಲ್ಲ ಭತ್ತ ಎಲ್ಲ ಒಣಗ್ತಾ ಕೂತವ ಪರಿಸ್ಥಿತಿ. ಬರ ಪರಿಹಾರದ ಸಲ ದುಡ್ಡು ಕೊಡ್ಬೇಕಾಯ್ತು, ಕೇಂದ್ರದಿಂದ ಹಣ ಕಳಿಸಿಲ್ಲ. ರೈತರು ಜ ಕಿತ್ತು ತಿನ್ನೋದು ಬಡತನ. ಏನು ಸರ್ ಮಾಡೋದು? ಕೋರ್ಟ್ ಏನು ಹೇಳಿದೆ? ಕೋರ್ಟ್ ನೋಟಿಸ್ ಕೊಡಬೇಕು ಅಂತ ಹೋಯ್ತು. ಆ ಸಂದರ್ಭದಲ್ಲಿ ನೋಟಿಸ್ ಕೊಡಬಾರ್ದು ಅನ್ಕೊಂಡು ಅದು ಇದು ಮಾಡಿ ಅದನ್ನು ನಿಲ್ಲಿಸಿದ್ದಾರೆ. ದುಡ್ಡು ಕೊಡಲೇಬೇಕಲ್ವಾ? ಸುಮ್ಮನೆ ಅಪಪ್ರಚಾರ ಮಾಡ್ಬೋದು. ಅಮೌಂಟ್ ಕೊಟ್ಟಿದ್ರೆ ಕೋರ್ಟ್ಗೆ ಹೋಗೋ ಅವಶ್ಯಕತೆ ಇತ್ತು. ಕೋರ್ಟು ಅಮೌಂಟ್ ಕೊಟ್ಟಿದ್ರೆ ಚೀಮಾರಿ ಹಾಕೋದು. ಅದಕ್ಕೆ ಈಗ ಸ ಕೇಂದ್ರ ಸರ್ಕಾರಕ್ಕೆ ಚೀಮಾರಿ ಹಾಕ್ತಾ ಇರೋದು. ಇಲ್ಲಿ ಏನಪ್ಪ ಅಂದರೆ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಕರ್ನಾಟಕದಲ್ಲಿ ಇವ್ರಿಗೆ ಏನಾರ ಮಾಡಿ ಕರ್ನಾಟಕದ ಒಂದು ಕಿತ್ಕೊಬಿಡುವ. ನಾಲ್ಕು ಲಕ್ಷ ಕೋಟಿ ಸರ್ಕಾರ ಕೇಂದ್ರದಿಂದ ಕರ್ನಾಟಕದ ಅಮೌಂಟ್ ಹಣ ಬರಬೇಕು. ಅದನ್ನು ಕೊಡೋದ್ರೆ ನಮ್ಮ ತೆರಿಗೆ ನಮ್ಮ ಅಮೌಂಟ್ ಅವ್ರು ಏನು ಸರ್ ಹೇಳೋದು ಉತ್ತರನ? ರೈತರಿಗೆ ಬಿ ಜೆ ಪಿ ಸರ್ಕಾರದಿಂದ ಯಾವುದೇ ಅನುಕೂಲನೂ ಇಲ್ಲ, ಏನೂ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದ ಈ ಗ್ಯಾರಂಟಿಗಳು, ಬಸ್ ಚಾರ್ಜ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಏನೋ ಬಡವರು ಬದುಕತ್ತವ್ರೆ, ಒಂದು ಸಂಸಾರ ನಡ್ಕೊಂಡು ಹೋಗ್ತಾರೆ. ಅದರಿಂದ ಕಾಂಗ್ರೆಸ್ಗೆ ಓಟ್ ಹಾಕಿ ಅಂತ ನಾನು ಕೇಳ್ತೀನಿ.